ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನವರಾತ್ರಿಯಲ್ಲಿ ಘಟ ಸ್ಥಾಪನೆ ಅಂದರೆ ಕಳಸವನ್ನು ಸ್ಥಾಪನೆ ಮಾಡಿರ್ತೇವೆ, ಜೊತೆಗೆ ಅಖಂಡ ದೀಪವನ್ನು ಕೂಡ ಹಚ್ಚಿರ್ತೀವಿ. ಈ ನವರಾತ್ರಿಯ ಕಳಸದಲ್ಲಿ ದುರ್ಗಾ ಮಾತೆಯ ಒಂಬತ್ತು ರೂಪಗಳನ್ನು ಆವಾಹನೆ ಮಾಡಿ ಪೂಜೆ ಮಾಡಿರ್ತೀವಿ. ಹಾಗಾದರೆ ಇಂಥ ಶ್ರೇಷ್ಠವಾದ ಕಳಸವನ್ನು, ನವರಾತ್ರಿಯ ಕಳಸವನ್ನು ಯಾವಾಗ ವಿಸರ್ಜನೆ ಮಾಡಬೇಕು, ಜೊತೆಗೆ ಅಖಂಡ ದೀಪವನ್ನು ಯಾವಾಗ ನಂದಿಸಬೇಕು, ಯಾವಾಗ ಕದಲಿಸಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ನವರಾತ್ರಿಯ ಕಳಸದಲ್ಲಿ ದುರ್ಗಾ ಮಾತೆಯ ಒಂದೊಂದು ರೂಪವನ್ನು ಒಂದೊಂದು ದಿನ ಆವಾಹನೆ ಮಾಡಿ ಒಂಬತ್ತು ದಿನಗಳ ಕಾಲ ದುರ್ಗಾ ಮಾತೆಯ ಒಂಬತ್ತು ರೂಪಗಳನ್ನು ಪೂಜೆ ಮಾಡಿರುತ್ತೇವೆ. ನವರಾತ್ರಿಯ ಮೊದಲನೇ ದಿನದಂದು ಕಳಸವನ್ನು ಸ್ಥಾಪನೆ ಮಾಡಿ ಹೇಗೆ ನಾವು ಮಡಿಯಿಂದ ಭಕ್ತಿಯಿಂದ ನಾವು ನವರಾತ್ರಿಯ ಪೂಜೆಯನ್ನು ಮಾಡಿರುತ್ತೇವೋ ಅದೇ ರೀತಿಯಾಗಿ ಕಳಸದ ವಿಸರ್ಜನೆಯನ್ನು ಕೂಡ ಮಾಡಬೇಕು. ಒಂಬತ್ತು ದಿನಗಳು ಶ್ರದ್ಧಾ ಭಕ್ತಿಯಿಂದ ಕಳಸವನ್ನು ಪೂಜೆ ಮಾಡಿ ಕಳಸದ ವಿಸರ್ಜನೆಯನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯವನ್ನು ಮಾಡಬೇಡಿ. ನವರಾತ್ರಿ ಮುಗಿಯಿತು ಎಂದು ನವರಾತ್ರಿಯ ದಿನವೇ ದಿನದೊಂದೇ ಕಳಸವನ್ನು ಕದಲಿಸಿ ವಿಸರ್ಜನೆ ಮಾಡಬಾರದು. ವಿಜಯದಶಮಿಯವರೆಗೂ ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಬೇಕು. ವಿಜಯದಶಮಿಯ ದಿನದೊಂದೇ ಕಳಸವನ್ನು ಕದಲಿಸಬೇಕು. ವಿಜಯದಶಮಿ ರಾತ್ರಿ ಸಮಯದಲ್ಲಿ ಕಳಸವನ್ನು ಕದಲಿಸಿ ವಿಸರ್ಜನೆ ಮಾಡಬೇಕು. ನವರಾತ್ರಿಯಲ್ಲಿ ಕಳಸದಲ್ಲಿ ಒಂದೊಂದು ದೇವಿಯನ್ನು ಆವಾಹನೆ ಮಾಡಿ ಒಂಬತ್ತು ದಿನ ಪೂಜಿಸಿರ್ತೇವೆ. ವಿಜಯದಶಮಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಮನೆಯ ಮುಂದೆ ರಂಗೋಲಿಯನ್ನು ಬಿಡಿಸಿ ಮೊದಲು ಹೊಸ್ತಿಲ ಪೂಜೆ ಮಾಡಿ ನಂತರ ದೀಪವನ್ನು ಹಚ್ಚಿ ಕಳಸವನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಿ. ಹಾಗೆ ಈ ದಿನದಂದು ಯಾವುದಾದರೂ ಒಂದು ನೈವೇದ್ಯವನ್ನು ತ ದೇವಿಗೆ ಅರ್ಪಿಸಿ ಪೂಜೆ ಮಾಡಿ. ನಂತರ ಬನ್ನಿ ಮರಕ್ಕೆ ಹೋಗಿ ಆ ಬನ್ನಿ ಮರವನ್ನು ಕೂಡ ಪೂಜೆ ಪೂಜೆ ಮಾಡಿ. ವಿಜಯದಶಮಿಯ ದಿನದಂದು ಬನ್ನಿ ಮರವನ್ನು ಪೂಜಿಸುವುದರಿಂದ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತವೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಬನ್ನಿ ಮರವನ್ನು ಸಹ ಪೂಜೆ ಮಾಡಿ ಬನ್ನಿ ಪತ್ರೆಯನ್ನು ಮನೆಗೆ ತಂದು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ ನಂತರ ನೀವು ಹಣ ಇಡುವ ಜಾಗದಲ್ಲಿ ಈ ಬನ್ನಿ ಪತ್ರೆಯನ್ನು ಇಡಿ. ಇದರಿಂದ ಸಂಪತ್ತು ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಯಾವುದೇ ಕಾರಣಕ್ಕೂ ಮಹಾನವಮಿಯ ದಿನದಂದು ಕಳಸವನ್ನು ಕದಲಿಸಬಾರದು. ನವರಾತ್ರಿ ಮುಗಿತು ಎಂದು ಎಂದು ನವ ಮಹಾನವಮಿಯ ದಿನದಂದು ಕಳಸವನ್ನು ಕದಲಿಸಲು ಹೋಗಬೇಡಿ. ವಿಜಯದಶಮಿಯ ದಿನದಂದು ಮತ್ತೊಮ್ಮೆ ಕಳಸಕ್ಕೆ ಪೂಜೆ ಮಾಡಿ ನೈವೇದ್ಯವನ್ನು ಅರ್ಪಿಸಿ, ಹಾಗೆ ಸಂಜೆಯ ಸಮಯದಲ್ಲಿ ಮತ್ತೊಮ್ಮೆ ಕಳಸಕ್ಕೆ ಪೂಜೆ ಮಾಡಿ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರುವ ಮುತ್ತೈದೆಯರನ್ನು, ಮೂರು ಜನ ಮುತ್ತೈದೆಯರು ಅಥವಾ ಐದು ಜನ ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿನ, ಕುಂಕುಮ, ತಾಂಬೂಲವನ್ನು ನೀಡಿ ನಂತರ ನೀವು ಕಳಸಕ್ಕೆ ಕೆಂಪು ಆರತಿಯನ್ನು ಮಾಡಿ ಕಳಸವನ್ನು ಕದಲಿಸಬಹುದು. ನೀವು ಕಳಸಕ್ಕೆ ದೃಷ್ಟಿ ತೆಗೆದ ಕೆಂಪು ಕೆಂಪು ನೀರನ್ನು ಯಾವುದೇ ಕಾರಣಕ್ಕೂ ರೋಡಿನಲ್ಲಿ ಹಾಕಲು ಹೋಗಬೇಡಿ. ಯಾವುದಾದರೂ ಒಂದು ಗಿಡದ ಬುಡಕ್ಕೆ ಆ ನೀರನ್ನು ಹಾಕಿ, ತುಳಸಿ ಗಿಡ ಅಥವಾ ತೆಂಗಿನ ಮರದ ಬುಡಕ್ಕೆ ಈ ಕೆಂಪು ನೀರನ್ನು ಹಾಕಿ ನಂತರ ಕಳಸವನ್ನು ಕದಲಿಸಿ. ಕಳಸವನ್ನು ಕದಲಿಸುವುದು ಎಂದರೆ ಕಳಸಕ್ಕೆ ಇಟ್ಟಿರುವ ಮಾವಿನ ಎಲೆ ಅಥವಾ ವಿಳೆದೆಲೆ ಮತ್ತು ತೆಂಗಿನಕಾಯಿ, ವಿಳೆದೆಲೆ ಅಥವಾ ಮಾವಿನ ಎಲೆ ತೆಂಗಿನಕಾಯಿಯ ಸಮೇತವಾಗಿ ಕೈಯಲ್ಲಿ ಕೈಯಲ್ಲಿ ಹಿಡಿದುಕೊಂಡು ಅದನ್ನು ಮೂರು ಸಲ ಮೇಲಕ್ಕೆ ಎತ್ತಿ ಇಳಿಸಿ. ಹೀಗೆ ಮಾಡಿದರೆ ಕಳಸವು ಕದಲಿಸಿ ಕದಲಿದ ಹಾಗೆ. ನಂತರ ನೀವು ಕಳಸವನ್ನು ವಿಸರ್ಜನೆ ಮಾಡಬಹುದು. ವಿಜಯದಶಮಿಯ ದಿನದಂದು ರಾತ್ರಿಯ ಸಮಯದಲ್ಲಿ ಕಳಸವನ್ನು ಕದಲಿಸಿ ತಕ್ಷಣವೇ ನೀವು ವಿಸರ್ಜನೆಯನ್ನು ಮಾಡಬಹುದು. ಇಲ್ಲ ಎನ್ನುವವರು, ಸಮಯವಿಲ್ಲ ಎನ್ನುವವರು ನೀವು ಮರುದಿನವೂ ಕೂಡ ನೀವು ವಿಸ ಕಳಸವನ್ನು ಕದಲಿಸಿ ರಾತ್ರಿ ಸಮಯದಲ್ಲಿ ಕಳಸವನ್ನು ಕದಲಿಸಿ ಮರುದಿನ ವಿಸರ್ಜನೆ ಮಾಡಬಹುದು. ಕಳಸ ಕದಲಿಸಿದ ನಂತರ ವಿಸರ್ಜನೆ ಮಾಡಿ ಕಳಸವನ್ನು ತೆಗೆದಿಕ್ಕಿ. ಹಾಗೆ ತೆಂಗಿನಕಾಯಿ ಅಕ್ಕಿಯನ್ನು ಹಾಕಿರ್ತೀವಲ್ಲ ಕಳಸದ ಕೆಳಗೆ, ಅವೆರಡನ್ನು ಕೂಡ ನೀವು ಯಾವುದಾದರೂ ಒಂದು ಸಿಹಿ ತಿಂಡಿಯಾಗಿ ಮಾಡಿ ಪ್ರಸಾದ ರೂಪದಲ್ಲಿ ಸೇವಿಸಿ. ಇನ್ನು ಕಳಸಕ್ಕೆ ಹಾಕಿರುವ ನೀರನ್ನು ಮನೆ ಒಂದು ಹೂವಿನ ಸಹಾಯದಿಂದ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗಿ ನೆಗೆಟಿವ್ ಎನರ್ಜಿ ದೂರವಾಗುತ್ತದೆ. ಏಕೆಂದರೆ ಒಂಬತ್ತು ದಿನಗಳ ಕಾಲ ಒಂದೊಂದು ದೇವಿಯನ್ನು ಆ ಕಳಸದಲ್ಲಿ ಆವಾಹನೆ ಮಾಡಿ ಪೂಜಿಸುತ್ತೇವೆ. ಆ ಕಳಸದ ನೀರಿಗೆ ತುಂಬಾನೇ ಶಕ್ತಿ ಇರುತ್ತದೆ. ಆದ್ದರಿಂದ ಮನೆಗೆಲ್ಲ ಒಂದು ಹೂವಿನ ಸಹಾಯದಿಂದ ಪ್ರೋಕ್ಷಣೆ ಮಾಡಿದ ಬಳಿಕ ಮಿಕ್ಕ ನೀರನ್ನು ತುಳಸಿ ಗಿಡ ಅಥವಾ ತೆಂಗಿನ ಮರಕ್ಕೆ ನೀವು ಹಾಕಬಹುದು. ಇನ್ನು ಅರಿಶಿಣದ ಕೊಂಬಿನಿಂದ ನೀವು ಮಾಂಗಲ್ಯವನ್ನು ಮಾಡಿ ಕಳಸಕ್ಕೆ ಕಟ್ಟಿದ್ದರೆ ಆ ಅರಿಶಿಣದ ಕೊಂಬಿನ ಮಾಂಗಲ್ಯವನ್ನು ತುಳಸಿ ಗಿಡಕ್ಕೆ ಕಟ್ಟಬೇಕು. ನವರಾತ್ರಿಯ ಕಳಸದ ಸ್ಥಾಪನೆಯ ಜೊತೆಗೆ ಅಖಂಡ ದೀಪವನ್ನು ಕೂಡ ನೀವು ಹಚ್ಚಿರ್ತೀರ. ಆ ಅಖಂಡ ದೀಪವನ್ನು ಯಾವಾಗ ನಂದಿಸಬೇಕು ಎಂದರೆ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಆ ದೀಪವು ತಣ್ಣಗಾಗದೇ ಇರುವ ಹಾಗೆ ನೋಡಿಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕುತ್ತಾ ತುಂಬ ಭಕ್ತಿಯಿಂದ ಮತ್ತು ಎಚ್ಚರಿಕೆಯಿಂದ ಆ ದೀಪವನ್ನು ಹಚ್ಚಿರ್ತೀರ. ಆ ದೀಪವು ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಉರಿತಲೇ ಇರಬೇಕು. ನವರಾತ್ರಿ ಆದ ತಕ್ಷಣವೇ ನೀವು ಆ ದೀಪವನ್ನು ನಂದಿಸಲು ಹೋಗಬೇಡಿ. ವಿಜಯದಶಮಿಯ ದಿನದವರೆಗೂ ಆ ದೀಪವು ತಣ್ಣಗಾಗದೆ ಇರುವ ಹಾಗೆ ನೋಡಿಕೊಳ್ಳಬೇಕು. ವಿಜಯದಶಮಿಯ ದಿನದಂದು ದೀಪದಲ್ಲಿ ಎಣ್ಣೆ ಖಾಲಿಯಾಗಿದ್ದರೆ ನೋಡಿಕೊಂಡು ಎಣ್ಣೆಯನ್ನು ಹಾಕುತ್ತಾ ವಿಜಯದಶಮಿಯ ದಿನದವರೆಗೂ ಆ ದೀಪವನ್ನು ತಣ್ಣಗಾಗದೆ ಹಾಗೆ ನೋಡಿಕೊಳ್ಳಿ. ವಿಜಯದಶಮಿಯ ದಿನದ ರಾ ಸಂಜೆಯ ಸಮಯದಲ್ಲಿ ಮತ್ತೊಮ್ಮೆ ದೀಪಕ್ಕೆ ಎಣ್ಣೆಯನ್ನು ಹಾಕಿ ಹಾಗೆ ಬಿಟ್ಬಿಡಿ. ನೀವು ಯಾವುದೇ ಕಾರಣಕ್ಕೂ ನೀವಾಗೆ ನೀವೇ ಅದನ್ನು ನಂದಿಸಲು ಹೋಗಬೇಡಿ. ಎಣ್ಣೆ ಖಾಲಿಯಾಗಿದ ನಂತರ ಆ ದೀಪವು ಅದಾಗದೆ ತಣ್ಣಗಾಗುತ್ತದೆ. ಇನ್ನು ಅಖಂಡ ದೀಪವನ್ನು ಯಾವಾಗ ಕದಲಿಸಬೇಕು ಎಂದರೆ ಕಳಸವನ್ನು ಕದಲಿಸಿದ ನಂತರ ಅಖಂಡ ದೀಪವನ್ನು ಕೂಡ ಕದಲಿಸಿ, ಅಖಂಡ ದೀಪವನ್ನು ಕೈಯಲ್ಲಿ ಹಿಡಿದುಕೊಂಡು ಪಕ್ಕಕ್ಕೆ, ಆ ದೀಪದ ಪಕ್ಕಕ್ಕೆ ಜರುಗಿಸಿ, ಜರುಗಿಸಿದರೆ ಕದಲಿಸಿದ ಹಾಗೆ ದೀಪವನ್ನು ಕದಲಿಸಿ ಹಾಗೆ ಬಿಟ್ಬಿಡಿ, ಅದಾಗದೆ ಅದು ತಣ್ಣಗಾಗುತ್ತದೆ. ನಂತರ ನೀವು ದೀಪವನ್ನು ತೆಗೆದಿಡ್ಬೋದು. ಯಾವುದೇ ಕಾರಣಕ್ಕೂ ಮಹಾನವಮಿಯ ದಿನದಂದು ಕಳಸ ಆಗಲಿ ಅಥವಾ ಅಖಂಡ ದೀಪವನ್ನು ನೀವು ಯಾವುದೇ ಕಾರಣಕ್ಕೂ ಕದಲಿಸಬಾರದು. ವಿಜಯದಶಮಿಯ ದಿನದಂದೇ ಪೂಜೆ ಮಾಡಿದ ನಂತರ ನೀವು ಕಳಸ ಮತ್ತು ದೀಪವನ್ನು ಕದಲಿಸಬೇಕು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನವರಾತ್ರಿಯ ಕಳಸವನ್ನು ಯಾವಾಗ ವಿಸರ್ಜನೆ ಮಾಡಬೇಕು, ಯಾವಾಗ ಕದಲಿಸಬೇಕು, ಹಾಗೆ ಅಖಂಡ ದೀಪವನ್ನು ಯಾವಾಗ ಕದಲಿಸಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka K K ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.